ನಮಸ್ತೆ ವೀಕ್ಷಕರೇ, ಕಥಾ ಸಂಗ್ರಾಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ದಿನ ನಾವು ಆಂಜನೇಯ ಸ್ವಾಮಿ ತನ್ನ ಬಾಲದಿಂದ ಏಕೆ ಲಂಕೆಯನ್ನು ಸುಟ್ಟು ಹಾಕಿದ ಎಂದು ತಿಳಿದುಕೊಳ್ಳೋಣ ಮತ್ತು ಲಂಕೆ ದಹನವಾಗಲು ಪಾರ್ವತಿ ದೇವಿಯು Ravana ನ ತಂದೆಗೆ ನೀಡಿದ ಶಾಪವೇ ಕಾರಣವಾಗಿತ್ತ ಎನ್ನುವುದರ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಆಂಜನೇಯ ಸ್ವಾಮಿಯು ತನ್ನ ಬಾಲದಿಂದಲೇ ಲಂಕಾದಹನವನ್ನು ಮಾಡಿದ್ದನು ಎಂಬುದನ್ನು ನಾವು ರಾಮಾಯಣಕ್ಕೆ ಸಂಬಂಧಿಸಿದ ಕಥೆಗಳಲ್ಲಿ ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ. ಹನುಮಂತ ಯಾಕೆ ಲಂಕೆಯನ್ನು ಸುಟ್ಟು ಹಾಕುತ್ತಾನೆ, ಇದು ಪಾರ್ವತಿ ದೇವಿಯು ನೀಡಿದ ಶಾಪವ ಎಂದು ನಾನು Ravana ನ ಲಂಕಾದಹನದ ಕಥೆಯನ್ನು ನಿಮಗೆ ಇವತ್ತು ಹೇಳುತ್ತೇನೆ. ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವ ವ್ಯಕ್ತಿ ಪ್ರತಿನಿತ್ಯವೂ ರಾಮಾಯಣವನ್ನು ಪಠಿಸುತ್ತಾನೋ ಅವನು ಶ್ರೀರಾಮನ ಹಾಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಜೊತೆಗೆ ಜ್ಞಾನವನ್ನು ಪಡೆದುಕೊಳ್ಳುತ್ತಾನೆ. ರಾಮಾಯಣದಲ್ಲಿ ರಾಮನ ಬಗ್ಗೆ ಮಾತ್ರವಲ್ಲದೆ ಆತನ ಬಂಟ ಹನುಮನ ಬಗ್ಗೆಯೂ ಹೇಳಲಾಗಿದೆ. ರಾಮಾಯಣದಲ್ಲಿ ಲಂಕಾದಹನದ ಬಗ್ಗೆಯೂ ವಿವರವಾಗಿ ಉಲ್ಲೇಖಿಸಲಾಗಿದೆ. ಅದರಲ್ಲಿ ಹನುಮಂತನೇ ತನ್ನ ಬಾಲದ ಬೆಂಕಿಯಿಂದ ಸಂಪೂರ್ಣ ಲಂಕೆಯನ್ನು ಸುಟ್ಟು ಭಸ್ಮ ಮಾಡುತ್ತಾನೆ. ಹನುಮಂತನು ತನ್ನ ಬಾಲದಿಂದಲೇ ಏಕೆ ಲಂಕೆಯನ್ನು ಸುಟ್ಟು ಹಾಕಿದನು ಎಂಬುದು ನಿಮಗೆ ತಿಳಿದಿದೆಯೇ? ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಪಾರ್ವತಿ ದೇವಿಯು ಜಗತ್ತಿನ ಸಂರಕ್ಷಕನಾದ ವಿಷ್ಣುದೇವನನ್ನು ಮತ್ತು ಲಕ್ಷ್ಮೀ ದೇವಿಯನ್ನು ಕೈಲಾಸ ಪರ್ವತಕ್ಕೆ ಭೋಜನಕೂಟಕ್ಕಾಗಿ ಆಹ್ವಾನಿಸುತ್ತಾಳೆ. ಪಾರ್ವತಿ ದೇವಿಯ ಆಹ್ವಾನದ ಮೇರೆಗೆ ಲಕ್ಷ್ಮೀನಾರಾಯಣರು ಕೈಲಾಸ ಪರ್ವತಕ್ಕೆ ಆಗಮಿಸುತ್ತಾರೆ. ಆಗ ಲಕ್ಷ್ಮೀ ದೇವಿಯು ಪಾರ್ವತಿ ದೇವಿಯನ್ನು ಕುರಿತು ಇಷ್ಟೊಂದು ಚಳಿಯಲ್ಲಿ ನೀನು ಹೇಗಿರುವೆಯೇ ಎಂದು ಪ್ರಶ್ನೆಯನ್ನು ಮಾಡುತ್ತಾರೆ. ಇದರಿಂದ ಪಾರ್ವತಿ ದೇವಿಯ ಮನಸ್ಸಿಗೆ ನೋವಾಗುತ್ತದೆ. ನಂತರ ಶಿವ ಮತ್ತು ಪಾರ್ವತಿ ದೇವಿ ಲಕ್ಷ್ಮೀನಾರಾಯಣರ ವೈಕುಂಠಕ್ಕೆ ಹೋಗುತ್ತಾರೆ. ಅಲ್ಲಿ ಅವರ ಅರಮನೆಯನ್ನು ಕಂಡ ಪಾರ್ವತಿ ದೇವಿ ತನಗೂ ಇದೇ ರೀತಿಯಾದ ಅರಮನೆ ಬೇಕೆಂದು ಶಿವನನ್ನು ಕೇಳುತ್ತಾಳೆ. ಇದಾದ ನಂತರ ಮಹಾದೇವನು ಅರಮನೆಯನ್ನು ನಿರ್ಮಿಸುವ ಜವಾಬ್ದಾರಿಯನ್ನು ಭಗವಾನ್ ವಿಶ್ವಕರ್ಮನಿಗೆ ವಹಿಸಿದನು. ಭಗವಾನ್ ವಿಶ್ವಕರ್ಮನು ಚಿನ್ನದ ಅರಮನೆಯನ್ನು ನಿರ್ಮಿಸಿದನು. ಚಿನ್ನದ ಅರಮನೆಯನ್ನು ನಿರ್ಮಿಸಿದ ನಂತರ ತಾಯಿ ಪಾರ್ವತಿ ಎಲ್ಲ ದೇವರು ಮತ್ತು ದೇವತೆಗಳನ್ನು ಅರಮನೆಯನ್ನು ನೋಡಲು ಆಹ್ವಾನಿಸುತ್ತಾಳೆ. ಅರಮನೆಗೆ ಪೂಜೆ ಸಲ್ಲಿಸಲು Ravana ನ ತಂದೆ ವಿಶ್ರವ ಋಷಿ ಆಗಮಿಸುತ್ತಾನೆ. ಅರಮನೆಯನ್ನು ನೋಡಿದ ನಂತರ Ravana ನ ತಂದೆ ವಿಶ್ರವ ಋಷಿಯ ಬೆರಗಾಗಿದ್ದನು ಮತ್ತು ಅವನು ಮಹಾದೇವನನ್ನು ಅರಮನೆಯನ್ನು ದಾನವಾಗಿ ಕೇಳಿದನು. ಅವನ ಕೋರಿಕೆಯ ಮೇರೆಗೆ ಶಿವನು ಅರಮನೆಯನ್ನು ದಾನ ಮಾಡಿದನು. ಇದರಿಂದಾಗಿ ಪಾರ್ವತಿ ದೇವಿಯು ದುಃಖ ಮತ್ತು ಕೋಪಕ್ಕೆ ಶಿವನನ್ನು ಗುರಿ ಮಾಡುತ್ತಾಳೆ. ನನ್ನ ಪ್ರೀತಿಯ ಅರಮನೆಯನ್ನು ನನ್ನಿಂದ ಹೇಗೆ ದೂರವಾಯಿತೋ ಹಾಗೆ ಈ ಅರಮನೆ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಬೇಕೆಂಬ ಶಾಪವನ್ನು ನೀಡುತ್ತಾಳೆ. ಶಾಪದ ಪರಿಣಾಮದಿಂದಾಗಿ ಅರಮನೆಯು ಹನುಮಂತನಿಂದ ಸುಟ್ಟು ಭಸ್ಮವಾಗುತ್ತದೆ ಎಂದು ರಾಮಾಯಣದಲ್ಲಿ ನಾವು ಕೇಳಿ ತಿಳಿದಿದ್ದೇವೆ. ಮತ್ತು ಯಾವ ದಿನ ಹನುಮಂತನು ಲಂಕೆಯನ್ನು ಸುಟ್ಟು ಬೂದಿ ಮಾಡಿದನು ಎಂಬುದರ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ, ಭಾದ್ರಪದ ಮಾಸದ ಕೊನೆಯ ಮಂಗಳವಾರವನ್ನು ಹೆಚ್ಚು ಮಹತ್ವವುಳ್ಳ ಮಂಗಳವಾರವೆಂದು ಪರಿಗಣಿಸಲಾಗುತ್ತದೆ. ರಾಮಾಯಣದ ಪ್ರಕಾರ ಈ ಮಂಗಳವಾರದ ದಿನದಂದು Ravana ನು ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿದನು. ಲಂಕದ ರಾಜ Ravana ನಿಗೆ ಪಾಠ ಕಲಿಸಲು ಆಂಜನೇಯ ಸ್ವಾಮಿಯು ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯನ್ನು Ravana ನ ಅರಮನೆಯ ಮೇಲೆ ಹಾಕುತ್ತಾನೆ. ನಂತರ ಆಂಜನೇಯ ಸ್ವಾಮಿ ಸಮುದ್ರಕ್ಕೆ ಹೋಗಿ ತನ್ನ ಬಾಲದಿಂದ ಬೆಂಕಿಯನ್ನು ನಂದಿಸಿಕೊಳ್ಳುತ್ತಾನೆ. ಆದರೆ ಆ ಬೆಂಕಿ ಎಷ್ಟು ಗಾಢವಾಗಿತ್ತೆಂದರೆ ಸಮುದ್ರದ ನೀರು ಕೂಡ ಬೆಂಕಿಯ ಶಾಖಕ್ಕೆ ಒಳಗಾಗಿತ್ತು. ಇದರಿಂದ ಹನುಮಂತನ ಬಾಲಕ್ಕೆ ಅಂಟಿದ ಬೆಂಕಿಯ ಉರಿ ಕಡಿಮೆಯಾಗಲಿಲ್ಲ. ಆಗ ಹನುಮಂತ ರಾಮನ ಬಳಿ ಹೋಗಿ ಸಹಾಯವನ್ನು ಕೇಳುತ್ತಾನೆ. ಆಗ ರಾಮನು ಹನುಮಂತನಿಗೆ ಚಿತ್ರಕೂಟ ಪರ್ವತಕ್ಕೆ ಹೋಗಲು ಸಲಹೆಯನ್ನು ನೀಡುತ್ತಾನೆ. ಆಗ ಪರ್ವತದಲ್ಲಿ ತಂಪಾದ ನೀರು ಹೊಳೆ ಹರಿಯುತ್ತಲೇ ಇರುತ್ತದೆ. ಹಾಗಾಗಿ ಅಲ್ಲಿನ ನೀರು ನನ್ನ ಬಾಲಕ್ಕೆ ತಗುಲಿದರೆ ಬೆಂಕಿ ಸುಲಭವಾಗಿ ಆರುತ್ತದೆ ಎಂದು ಹೇಳುತ್ತಾನೆ ರಾಮ. ಹನುಮಂತನು LankaDahana ಮಾಡಲು ರಾಮಾಯಣದಲ್ಲಿ Ravana ಸೀತೆಯನ್ನು ಅಪಹರಿಸಿಕೊಂಡ ಹೋದ ಘಟನೆಯು ಒಂದೆಡೆ ಸಾಥ್ ನೀಡಿದರೆ, ಮತ್ತೊಂದೆಡೆ ಪಾರ್ವತಿ ದೇವಿಯು ನೀಡಿದ ಶಾಪವು ಲಂಕಾದಹನಕ್ಕೆ ಕಾರಣವಾಯಿತು. ಈ ರೀತಿ ಲಂಕಾದಹನಕ್ಕೆ ಪಾರ್ವತಿ ದೇವಿಯು ನೀಡಿದ ಶಾಪವೂ ಕಾರಣವಾಗುತ್ತದೆ ಮತ್ತು Ravana ಸೀತೆಯನ್ನು ಅಪಹರಿಸಿಕೊಂಡು ಹೋದ ಘಟನೆಯು ಜೊತೆಗೆ ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಇಟ್ಟಿದ್ದರಿಂದ ಈ ರೀತಿ ಲಂಕೆ ಸುಟ್ಟು ದಹನವಾಗುತ್ತದೆ. ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ಥರ ವಿಡಿಯೋಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.